ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. 2026 ಫೆಬ್ರವರಿ 15ರಂದು ಅತಿ ಶಕ್ತಿಯುತವಾದ ಪವಿತ್ರವಾದಂತಹ ಮಹಾಶಿವರಾತ್ರಿ ಹಬ್ಬ. ಈ ಮಹಾಶಿವರಾತ್ರಿಗೆ ಇರುವಂತಹ ಶಕ್ತಿ ತುಂಬ ವಿಶೇಷವಾಗಿರುತ್ತದೆ. ಈ ದಿನ ಶಿವನ ಶಕ್ತಿ ಭೂಮಿ ಮೇಲೆಲ್ಲ ಹರಡಿಕೊಂಡಿರುತ್ತದೆ. ಮಾಘ ಮಾಸದಲ್ಲಿ ಮಹಾಶಿವರಾತ್ರಿ ಶಿವಪೂಜೆಗೆ ಮೀಸಲಾಗಿರುವಂಥ ಈ ವಿಶೇಷ ಹಬ್ಬದಲ್ಲಿ ಮಾಡಲಾಗುವಂಥ ಶಿವಪೂಜೆಯಿಂದ ಹೆಚ್ಚಿನ ಫಲ ದೊರೆಯುತ್ತದೆ ಎಂಬುದು ಧಾರ್ಮಿಕ ನಂಬಿಕೆಯಾಗಿದೆ. ಮಹಾವಿಷ್ಣು ದೇವರು ಅಲಂಕಾರ ಪ್ರಿಯರು, Shiva ಪರಮಾತ್ಮರು ಅಭಿಷೇಕ ಪ್ರಿಯರು ಎಂದು ಶಾಸ್ತ್ರಗಳು ಉಲ್ಲೇಖಿಸುತ್ತವೆ. ಇದೇ ಕಾರಣಕ್ಕೆ ಇಷ್ಟಾರ್ಥ ಸಿದ್ಧಿಗಾಗಿ Shiva ಪರಮಾತ್ಮರಿಗೆ ಅಭಿಷೇಕವನ್ನು ಮಾಡುವ ಪದ್ಧತಿ ಅನಾದಿ ಕಾಲದಿಂದಲೂ ಇದೆ. Shiva ಪರಮಾತ್ಮರಿಗೆ ಯಾವುದೇ ರೀತಿಯ ಪೂಜೆಯನ್ನು ಮಾಡಿದ್ರೂ ಸಹ ಅಭಿಷೇಕವನ್ನು ಮಾಡಿದಾಗ ಮಾತ್ರ ಅವರು ಸಂಪೂರ್ಣ ಸಂತೃಪ್ತರಾಗುತ್ತಾರೆ. Shiva ಪರಮಾತ್ಮರಿಗೆ ಅನೇಕ ದ್ರವ್ಯಗಳು ಮತ್ತು ಪುಷ್ಪಗಳಿಂದ ಅಭಿಷೇಕವನ್ನು ಮಾಡಬಹುದು. ಕೆಲವು ವಿಶೇಷ ವಸ್ತುಗಳಿಂದ ಅಭಿಷೇಕವನ್ನು ಮಾಡಿದರೆ Shiva ಪರಮಾತ್ಮರು ವಿಶೇಷವಾದ ಫಲವನ್ನೇ ಕರುಣಿಸುತ್ತಾರೆ. ಶಿವಾಭಿಷೇಕಕ್ಕೆ ಯೋಗ್ಯವಾದ ವಸ್ತುಗಳು ಹಾಗೂ ಅವುಗಳಿಂದ ಅಭಿಷೇಕವನ್ನು ನಡೆಸಿದಾಗ ದೊರೆಯುವಂತಹ ಫಲಗಳನ್ನು ಅರಿತು ಅಭಿಷೇಕವನ್ನು ನಡೆಸುವುದು ಬಹಳ ಒಳ್ಳೆಯದು. ಈ ವಿಡಿಯೋದಲ್ಲಿ Shiva ಪರಮಾತ್ಮರಿಗೆ ಯಾವ ಯಾವ ಅಭಿಷೇಕಗಳನ್ನು ಮಾಡಿದರೆ ಯಾವ ಯಾವ ಫಲಗಳು ನಮ್ಮದಾಗುತ್ತದೆ ಎಂಬುದರ ಕುರಿತಾಗಿ ವಿಶೇಷ ಮಾಹಿತಿಯನ್ನು ನಾವಿಂದು ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನೀವಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಎಲ್ಲರೂ ಭಕ್ತಿಯಿಂದ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. Shiva ಪರಮಾತ್ಮರಿಗೆ ಯಾವ ಅಭಿಷೇಕವನ್ನು ಮಾಡಿದರೆ ಏನು ಫಲ ದೊರೆಯುತ್ತದೆ? ಜಲಾಭಿಷೇಕ. Shiva ಪರಮಾತ್ಮರಿಗೆ ನೀರಿನ ಅಭಿಷೇಕ ಅಂದರೆ ಜಲಾಭಿಷೇಕವೆಂದರೆ ಬಹಳ ಇಷ್ಟ. Shiva ಪರಮಾತ್ಮನಿಗೆ ಜಲಾಭಿಷೇಕವನ್ನು ಮಾಡೋದ್ರಿಂದ ಭಕ್ತರ ಇಷ್ಟಾರ್ಥಗಳು ಅತ್ಯಂತ ಶೀಘ್ರವೇ ಈಡೇರುತ್ತವೆ ಹಾಗೂ ಕುಟುಂಬದಲ್ಲಿ ಸಂತೋಷ ಮತ್ತು ಸಮೃದ್ಧಿ ನೆಲೆಸುತ್ತದೆ. ಅಮೃತಕ್ಕಾಗಿ ದೇವಾನುದೇವತೆಗಳು ಮತ್ತು ದಾನವರು ಸಮುದ್ರ ಮಂಥನವನ್ನು ಮಾಡಿದಾಗ ಮೊದಲಿಗೆ ಹಾಲಾಹಲ ಉಕ್ಕಿ ಬಂದಿತ್ತು. ಈ ವಿಷಮ ಪರಿಸ್ಥಿತಿಯಲ್ಲಿ ಜಗತ್ತಿನ ರಕ್ಷಣೆಗಾಗಿಯೇ Shiva ಪರಮಾತ್ಮರು ಈ ವಿಷವನ್ನ ಕುಡಿದು ನೀಲಕಂಠರೆನಿಸಿಕೊಂಡರು. ಆದರೆ ಹಾಲಾಹಲ ಕುಡಿದ ಕಾರಣ ಶಿವದೇವರ ದೇಹದ ಉಷ್ಣತೆ ಹೆಚ್ಚಾಗತೊಡಗುತ್ತದೆ. ಆ ಸಮಯದಲ್ಲಿ ದೇವಾನುದೇವತೆಗಳು Shiva ಪರಮಾತ್ಮನ ತಲೆಯ ಮೇಲೆ ಜಲಾಭಿಷೇಕವನ್ನ ನಡೆಸಿದರಂತೆ. ಇದರಿಂದ Shiva ಪರಮಾತ್ಮರ ದೇಹದ ಉಷ್ಣತೆ ನಿಯಂತ್ರಣಕ್ಕೆ ಬಂದಿತಂತೆ. ಹೀಗಾಗಿಯೇ ಶಿವಪೂಜೆಯಲ್ಲಿ ಜಲಾಭಿಷೇಕಕ್ಕೆ ವಿಶೇಷವಾದ ಮಹತ್ವವಿದೆ. ಒಬ್ಬ ವ್ಯಕ್ತಿಯು ಅತಿಯಾದ ಜ್ವರದಿಂದ ಬಳಲುತ್ತಿದ್ದರೆ ಆ ವ್ಯಕ್ತಿಯು ಶಿವಲಿಂಗಕ್ಕೆ ಜಲಾಭಿಷೇಕವನ್ನು ಮಾಡಬೇಕು. ಇದರಿಂದ ಆ ವ್ಯಕ್ತಿಯ ಜ್ವರವು ಸಹ ಕ್ರಮೇಣ ಕಡಿಮೆಯಾಗಲು ಪ್ರಾರಂಭವಾಗುತ್ತದೆ. Shiva ಪರಮಾತ್ಮನಿಗೆ ಜಲಾಭಿಷೇಕವನ್ನು ಮಾಡೋದ್ರಿಂದ ಮನಸ್ಸು ಶಾಂತವಾಗುತ್ತದೆ. ಪಂಚಾಮೃತ ಅಭಿಷೇಕ. ಹಾಲು, ಮೊಸರು, ತುಪ್ಪ, ಜೇನುತುಪ್ಪ ಮತ್ತು ಸಕ್ಕರೆ ಈ 5 ವಸ್ತುಗಳನ್ನು ಪಂಚಾಮೃತ ಎಂದು ಕರೆಯಲಾಗುತ್ತದೆ. ಅಂದರೆ ಈ 5 ವಸ್ತುಗಳು ಅಮೃತಕ್ಕೆ ಸರಿಸಮಾನವಾಗಿವೆ. ಈ 5 ದ್ರವ್ಯಗಳ ಅಭಿಷೇಕವನ್ನು ಪಂಚಾಮೃತ ಅಭಿಷೇಕ ಎಂದು ಕರೆಯಲಾಗುತ್ತದೆ. Shiva ಪರಮಾತ್ಮರಿಗೆ ಅಭಿಷೇಕವನ್ನು ಮಾಡಿದ ಪಂಚಾಮೃತವನ್ನು ತೀರ್ಥವನ್ನಾಗಿ ಸ್ವೀಕರಿಸುವವರಿಗೆ ನಾನಾ ರೋಗಗಳು ನಿವಾರಣೆಯಾಗುತ್ತವೆ.
ಹಾಲಿನ ಅಭಿಷೇಕ. ಶಿವಲಿಂಗಕ್ಕೆ ಗೋವಿನ ಹಾಲಿನಿಂದ ಅಭಿಷೇಕವನ್ನು ಮಾಡುವುದು ಅತ್ಯಂತ ಶುಭಪ್ರದ ಎಂದು ಪರಿಗಣಿಸಲಾಗುತ್ತದೆ. ಏಕೆಂದರೆ ಗೋವು ಬಹಳ ಪವಿತ್ರ ಮತ್ತು ಪೂಜ್ಯನೀಯವಾದದ್ದು ಎಂದು ಪುರಾಣಗಳಲ್ಲಿಯೂ ಉಲ್ಲೇಖಿಸಲಾಗಿದೆ. ಗೋವಿನಲ್ಲಿ 33 ಕೋಟಿ ದೇವರುಗಳು ನೆಲೆಸಿರುತ್ತಾರೆ. ಇಂತಹ ಗೋವಿನ ಹಾಲಿನಿಂದ ಮಾಡುವ ಅಭಿಷೇಕಕ್ಕೆ ಭಗವಂತರು ಬೇಗನೆ ಸಂತೃಪ್ತರಾಗುತ್ತಾರೆ. ಉತ್ತಮ ಸಂತಾನ ಭಾಗ್ಯವನ್ನು ಪಡೆಯಲು ಇಚ್ಛಿಸುವವರು ಶಿವ ಪರಮಾತ್ಮರಿಗೆ ಗೋವಿನ ಹಾಲಿನಿಂದ ಅಭಿಷೇಕವನ್ನು ಮಾಡಬೇಕು. ಶಿವ ಪರಮಾತ್ಮರಿಗೆ ಹಾಲಿನ ಅಭಿಷೇಕ ಮಾಡಿದರೆ ಆಯುಷ್ಯ ವೃದ್ಧಿಯಾಗುತ್ತದೆ. ಶಿವ ಪರಮಾತ್ಮರನ್ನ ಜಲಪ್ರಿಯ ಹಾಗೂ ಬಿಲ್ವಪ್ರಿಯ ಎಂದು ಕರೆಯಲಾಗುತ್ತದೆ. ಬಿಲ್ವಪತ್ರೆ ಶಿವ ಪರಮಾತ್ಮರಿಗೆ ಅತ್ಯಂತ ಪ್ರಿಯವಾದದ್ದು. ಬಿಲ್ವಪತ್ರೆಯು 3 ದಳಗಳನ್ನು ಹೊಂದಿರುತ್ತದೆ. ಇವು ಶಿವದೇವರ 3 ಕಣ್ಣುಗಳು, ತ್ರಿಶೂಲದ ತುದಿ ಹಾಗೂ ಬ್ರಹ್ಮಾಂಡದ ಅಧಿಪತಿಗಳಾದ ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರನನ್ನು ಸಂಕೇತಿಸುತ್ತದೆ. ಶಿವಪೂಜೆಯಲ್ಲಿ ಯಾವುದೇ ಪುಷ್ಪವಿಲ್ಲದಿದ್ದರೂ ಒಂದು ಬಿಲ್ವಪತ್ರೆ ಎಲೆ ಇದ್ದರೆ ಸಾಕು, ಶಿವಪರಮಾತ್ಮರು ಶೀಘ್ರವೇ ಒಲಿದು ಬಿಡುತ್ತಾರೆ. ಇಂತಹ ಬಿಲ್ವಪತ್ರೆಯಿಂದ ಶಿವಪರಮಾತ್ಮರಿಗೆ ಅಭಿಷೇಕವನ್ನ ಮಾಡಿದರೆ 3 ಜನ್ಮಗಳ ಪಾಪಗಳು ಪರಿಹಾರಗೊಳ್ಳುತ್ತವೆ. ಭಸ್ಮಾಭಿಷೇಕ. ಯಾವುದೇ ವಸ್ತುವನ್ನ ಬೆಂಕಿಯಲ್ಲಿ ಹಾಕಿದರೆ ಅದರ ಅಂತಿಮ ರೂಪವು ಭಸ್ಮವಾಗಿರುತ್ತದೆ. ಅಂದರೆ ಅದಕ್ಕೆ ವಿನಾಶವಿಲ್ಲ. ಭಸ್ಮ ಶಿವ ಪರಮಾತ್ಮರ ಮೆಚ್ಚಿನ ದ್ರವ್ಯಗಳಲ್ಲಿ ಮೊದಲನೆಯ ಸ್ಥಾನವನ್ನು ಪಡೆದುಕೊಳ್ಳುತ್ತದೆ. ಶಿವ ಪರಮಾತ್ಮರಿಗೆ ಭಸ್ಮದಿಂದ ಅಭಿಷೇಕವನ್ನ ಮಾಡಿದರೆ ಎಲ್ಲ ಪಾಪಗಳು ನಿವಾರಣೆಯಾಗುತ್ತವೆ. ಶಿವ ಪರಮಾತ್ಮರಿಗೆ ಭಸ್ಮಾಭಿಷೇಕವನ್ನ ಮಾಡೋದ್ರಿಂದ ಪೇತ ಪಿಶಾಚಿಗಳ ಭಯ ಮುಕ್ತವಾಗುತ್ತದೆ. ಶಿವದೇವರಿಗೆ ಅಭಿಷೇಕವನ್ನ ಮಾಡಿದ ಭಸ್ಮವನ್ನ ಹಣೆಯ ಮೇಲೆ ಪ್ರತಿನಿತ್ಯ ಧಾರಣೆ ಮಾಡುವುದರಿಂದ ಉತ್ತಮ ಫಲಿತಾಂಶಗಳನ್ನು ಕಂಡುಕೊಳ್ಳಬಹುದು. ಸಾಸಿವೆ ಎಣ್ಣೆ ಅಭಿಷೇಕ. ಗುಪ್ತ ಮತ್ತು ರಹಸ್ಯ ಶತ್ರುಗಳಿಂದ ತೊಂದರೆಯನ್ನು ಅನುಭವಿಸುತ್ತಿದ್ರೆ ಶಿವಲಿಂಗಕ್ಕೆ ಸಾಸಿವೆ ಎಣ್ಣೆಯನ್ನು ಬಳಸಿ ಅಭಿಷೇಕವನ್ನ ಮಾಡಬೇಕು. ಹೀಗೆ ಮಾಡೋದ್ರಿಂದ ಶತ್ರುಗಳು ನಿಗ್ರಹಗೊಳ್ಳುತ್ತಾರೆ. ಹಾಗೆಯೇ ಭಕ್ತನ ಧೈರ್ಯ ಹಾಗೂ ಶೌರ್ಯ ವೃದ್ಧಿಯಾಗುತ್ತದೆ. ಆದರೆ ಈ ಅಭಿಷೇಕವನ್ನ ಮಾಡುವ ಮೊದಲು ತಮ್ಮ ಜಾತಕವನ್ನ ಸೂಕ್ತ ಪಂಡಿತರಿಗೆ ತೋರಿಸಿ ಅವರ ಅಭಿಪ್ರಾಯವನ್ನ ಪಡೆದು ಮುಂದುವರಿಯಬೇಕು. ಶ್ರೀಗಂಧವು ತಂಪಾಗಿರುತ್ತದೆ. ಹಾಗಾಗಿಯೇ ಎಲ್ಲ ದೇವರುಗಳ ಅಲಂಕಾರದಲ್ಲಿ ಶ್ರೀಗಂಧವನ್ನು ಬಳಸಲಾಗುತ್ತದೆ. ಅಷ್ಟು ಮಾತ್ರವಲ್ಲದೆ ಶ್ರೀಗಂಧ ಸಂತೋಷದ ಹಾಗೂ ಆನಂದದ ಸಂಕೇತ. ಶ್ರೀಗಂಧದಿಂದ ಅಭಿಷೇಕವನ್ನ ಮಾಡಿದರೆ ಶಿವ ಪರಮಾತ್ಮರು ಭಕ್ತಾದಿಗಳಿಗೆ ಆನಂದವನ್ನು ದಯಪಾಲಿಸುತ್ತಾರೆ. ಶಿವ ಪರಮಾತ್ಮರಿಗೆ ಶ್ರೀಗಂಧದಿಂದ ಅಭಿಷೇಕವನ್ನ ಮಾಡಿದರೆ ಮಹಾಲಕ್ಷ್ಮಿಯೂ ಸಹ ಬಹುಬೇಗನೆ ಒಲಿದು ಬಿಡುತ್ತಾರೆ. ಶ್ರೀಗಂಧದ ನೀರಿನಿಂದ ಅಭಿಷೇಕವನ್ನ ಮಾಡಿದರೆ ಮಕ್ಕಳು ಸಹ ಏಳಿಗೆಯನ್ನ ಹೊಂದುತ್ತಾರೆ. ತುಪ್ಪದ ಅಭಿಷೇಕ. ಮನೆಯಲ್ಲಿ ಅನಾರೋಗ್ಯ ಇದ್ದರೆ ಶುದ್ಧ ತುಪ್ಪದಿಂದ ಶಿವ ಪರಮಾತ್ಮನಿಗೆ ಅಭಿಷೇಕವನ್ನ ಮಾಡಬೇಕು. ಶುದ್ಧ ಗೋವಿನ ತುಪ್ಪದಿಂದ ಶಿವ ಪರಮಾತ್ಮನಿಗೆ ಅಭಿಷೇಕವನ್ನ ಮಾಡಿದರೆ ಶಿವದೇವರು ಪ್ರಸನ್ನರಾಗಿ ರೋಗಗಳನ್ನೆಲ್ಲ ನಿವಾರಿಸುತ್ತಾರೆ.
ಶಿವಲಿಂಗಕ್ಕೆ ತುಪ್ಪದ ಅಭಿಷೇಕವನ್ನು ಮಾಡೋದ್ರಿಂದ ಆರ್ಥಿಕ ಅನುಗ್ರಹ ದೊರೆಯುತ್ತದೆ ಮತ್ತು ಆ ವ್ಯಕ್ತಿಯು ಗತಿಸಿದ ನಂತರ ಆತನಿಗೆ ಮೋಕ್ಷ ಪ್ರಾಪ್ತವಾಗುತ್ತದೆ. ಸಕ್ಕರೆ ಅಭಿಷೇಕ. ಶಿವಲಿಂಗಕ್ಕೆ ಸಕ್ಕರೆ ಅಥವಾ ಕಬ್ಬಿನ ರಸದಿಂದ ಅಭಿಷೇಕವನ್ನು ಮಾಡುವುದು ಸಹ ಬಹಳ ಶುಭಪ್ರದ ಎಂದು ಪರಿಗಣಿಸಲಾಗುತ್ತದೆ. ಶಿವಲಿಂಗಕ್ಕೆ ಸಕ್ಕರೆಯಿಂದ ಅಭಿಷೇಕವನ್ನು ಮಾಡೋದ್ರಿಂದ ಉತ್ತಮ ಆರೋಗ್ಯ ಪ್ರಾಪ್ತಿಯಾಗುತ್ತದೆ. ಅಷ್ಟೇ ಅಲ್ಲದೆ ದೇಹ ಮತ್ತು ಮನಸ್ಸಿನಿಂದ ಋಣಾತ್ಮಕ ಶಕ್ತಿಗಳನ್ನು ಮತ್ತು ದುಃಖಗಳನ್ನೆಲ್ಲ ಹೊರಹಾಕಬಹುದು. ಕಬ್ಬಿನ ರಸದಿಂದ ಅಭಿಷೇಕವನ್ನು ಮಾಡಿದರೆ ಸಂಪತ್ತು ವೃದ್ಧಿಯಾಗುತ್ತದೆ. ಜೇನುತುಪ್ಪದ ಅಭಿಷೇಕ. ಶಿವಲಿಂಗಕ್ಕೆ ಜೇನುತುಪ್ಪದ ಅಭಿಷೇಕವನ್ನು ಮಾಡೋದ್ರಿಂದ ಭಕ್ತರ ಮನಸ್ಸು ಆಧ್ಯಾತ್ಮಿಕತೆಯತ್ತ ವಾಲುತ್ತದೆ ಮತ್ತು ಭಕ್ತರ ಮಾತುಗಳಲ್ಲಿ ಮಾಧುರ್ಯ ಮೂಡುತ್ತದೆ. ಜೇನುತುಪ್ಪದಿಂದ ಅಭಿಷೇಕವನ್ನು ಮಾಡಿದರೆ ಉತ್ತಮವಾದ ಧ್ವನಿ ಮತ್ತು ಸಂಗೀತ ಸಿದ್ಧಿಸುತ್ತದೆ. ಶಿವಲಿಂಗಕ್ಕೆ ಜೇನುತುಪ್ಪದಿಂದ ಅಭಿಷೇಕವನ್ನು ಮಾಡಿದರೆ ಪತಿಯ ಆಯಸ್ಸು ಮತ್ತು ಸಂತೋಷ ವೃದ್ಧಿಯಾಗುತ್ತದೆ. ಇನ್ನಿಷ್ಟೇ ಅಲ್ಲದೆ ಗಂಗಾಧರನಿಗೆ ಎಳ್ಳೆಣ್ಣೆಯ ಅಭಿಷೇಕವನ್ನು ಮಾಡಿದರೆ ಅಪಮೃತ್ಯು ಪರಿಹಾರವಾಗುತ್ತದೆ. ಶಿವಲಿಂಗಕ್ಕೆ ಗಂಗಾಜಲದಿಂದ ಅಭಿಷೇಕವನ್ನು ಮಾಡಿದರೆ ಮಾನಸಿಕ ಶಾಂತಿ ದೊರೆಯುತ್ತದೆ. ಸಂತಾನ ಭಾಗ್ಯ ಹಾಗೂ ಮಕ್ಕಳ ಆರೋಗ್ಯ ವೃದ್ಧಿಗಾಗಿ ಶಿವಲಿಂಗಕ್ಕೆ ಮೊಸರಿನ ಅಭಿಷೇಕವನ್ನು ಮಾಡಬೇಕು. ನಿಂಬೆಹಣ್ಣಿನ ಪಾನಕದಿಂದ ಅಭಿಷೇಕವನ್ನು ಮಾಡಿದರೆ ಜೀವಭಯ ನಿವಾರಣೆಯಾಗುತ್ತದೆ. ಆತ್ಮೀಯರೇ, ಶಿವಪರಮಾತ್ಮರಿಗೆ ಯಾವ ಯಾವ ಅಭಿಷೇಕಗಳನ್ನು ಮಾಡಬಹುದು ಎಂಬುದರ ಕುರಿತಾಗಿ ಮಾಹಿತಿಯನ್ನು ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ತೇನೆ. ಮಹಾಶಿವರಾತ್ರಿಯಂದು ಯಾವ ಕೆಲಸ ಮಾಡಬಾರದು? ನೀವು ಶಿವರಾತ್ರಿಯಂದು ಮಾಂಸ ಅಥವಾ ಮದ್ಯವನ್ನು ಸೇವಿಸಬಾರದು. ಮಹಾಶಿವರಾತ್ರಿಯಂದು ಯಾವ ಕೆಲಸ ಮಾಡಬಾರದು? ನೀವು ಮಹಾಶಿವರಾತ್ರಿಯಂದು ಮಾಂಸ ಅಥವಾ ಮದ್ಯವನ್ನು ಸೇವಿಸಬಾರದು. ಶಿವರಾತ್ರಿಯಂದು ಸುಳ್ಳು ಹೇಳುವುದು, ಮೋಸ ಮಾಡುವ ಕೆಲಸಕ್ಕೆ ಕೈ ಹಾಕಬೇಡಿ. ವಿಶೇಷವಾಗಿ ಈ ದಿನದಂದು ನೀವು ಯಾವುದೇ ಪಕ್ಷಿ ಅಥವಾ ಪ್ರಾಣಿಯನ್ನ ನೋಯಿಸಿದರೆ ಅದು ಶಿವನನ್ನ ಕೆರಳಿಸುತ್ತದೆ ಎಂದು ನಂಬಲಾಗಿದೆ. ನೀವು ಮನೆಯಲ್ಲಿ ಶಾಂತಿ ಮತ್ತು ಸಾಮರಸ್ಯವನ್ನು ಕಾಪಾಡಿಕೊಳ್ಳಲು ಪ್ರಯತ್ನಿಸಬೇಕು ಮತ್ತು ಯಾವುದೇ ಘರ್ಷಣೆಗಳಲ್ಲಿ ಪಾಲ್ಗೊಳ್ಳಬಾರದು. ಶಿವಲಿಂಗಕ್ಕೆ ನೀರನ್ನು ಅರ್ಪಿಸಲು ತಾಮ್ರವನ್ನು ಹೊರತುಪಡಿಸಿ ಬೇರೆ ಯಾವುದೇ ಲೋಹವನ್ನು ನೀವು ಬಳಸಬಾರದು. ಒಂದು ವೇಳೆ ನೀವು ಶಿವನ ಅಷ್ಟೋತ್ತರ ಮತ್ತು ಶಿವನ ಮಂತ್ರ ಪಠಿಸುವುದಾದರೆ ತಪ್ಪು ತಪ್ಪಾಗಿ ಪಠಿಸಬಾರದು. ಪಠಿಸದಿದ್ದರೂ ಏನೂ ಹಾನಿ ಇಲ್ಲ, ಆದರೆ ತಪ್ಪಾಗಿ ಪಠಿಸಬೇಡಿ. ಇಂದು ನಂದಿ ಇಲ್ಲವೇ ಹಸು ಗೋವುಗಳಿಗೆ ಹೊಡೆಯುವುದು, ಗಾಯಗೊಳಿಸುವುದನ್ನು ಮಾಡಲೇಬೇಡಿ. ಇದರಿಂದ ಶಿವನ ಕೋಪಕ್ಕೆ ಗುರಿಯಾಗಬೇಕಾಗುತ್ತದೆ. 2026ರಲ್ಲಿ ಮಹಾಶಿವರಾತ್ರಿಯನ್ನು ಭಾನುವಾರ ಫೆಬ್ರವರಿ 15ರಂದು ಆಚರಿಸಲಾಗುತ್ತದೆ. ಇಡೀ ನಮ್ಮ ಭಾರತ ದೇಶದಾದ್ಯಂತ ಬಹುತೇಕ ಎಲ್ಲ ಭಾಗದಲ್ಲಿಯೂ ಆಚರಣೆ ಮಾಡುವಂಥ ಕೆಲವೇ ಕೆಲವು ಹಬ್ಬಗಳಲ್ಲಿ ಮಹಾಶಿವರಾತ್ರಿ ಹಬ್ಬವೂ ಸಹ ಮುಂಚೂಣಿಯಲ್ಲಿ ಬರುತ್ತದೆ. ಶಂಭೋ ಶಂಕರ, ಭೋಲೆನಾಥ್, ಪರಮೇಶ್ವರ, ಸಾಂಬ ಸದಾಶಿವ, ನಾಗಾಭರಣ, ಈಶ್ವರ, ಗಂಗಾಧರ ಎಂದೆಲ್ಲ ನಾನಾ ಹೆಸರುಗಳಿಂದ ಕರೆಸಿಕೊಳ್ಳುವ ಶಿವ ಪರಮಾತ್ಮರನ್ನ ಆರಾಧನೆ ಮಾಡಲು ಪ್ರಾಶಸ್ತ್ಯವಾದ ದಿನವೇ ಮಹಾಶಿವರಾತ್ರಿ. ಕೈಲಾಸವಾಸಿ ಶಿವ ಪರಮಾತ್ಮರಿಗೆ ಮಹಾಶಿವರಾತ್ರಿ ಅತ್ಯಂತ ಪ್ರಿಯಕರವಾದ ದಿನವಾಗಿದೆ. ಈ ಶಿವರಾತ್ರಿಯ ದಿನದಂದು ಶಿವ ಪರಮಾತ್ಮರು ಕೈಲಾಸದಲ್ಲಿ ತಾಂಡವ ನೃತ್ಯವನ್ನು ಪ್ರದರ್ಶಿಸುತ್ತಾರಂತೆ. ಈ ಮಹಾಶಿವರಾತ್ರಿಯಂದು ದಿನ ರಾತ್ರಿ ಪೂಜೆಯೇ ಬಹಳ ವಿಶೇಷ. ಸಾಮಾನ್ಯವಾಗಿ ಎಲ್ಲ ಹಬ್ಬಗಳಲ್ಲಿಯೂ ದೇವರಿಗೆ ಹಗಲು ಪೂಜೆ ನಡೆಯುತ್ತದೆ. ಆದರೆ ಶಿವರಾತ್ರಿಯ ದಿನ ಮಾತ್ರ ರಾತ್ರಿಯ ವೇಳೆಯಲ್ಲಿ ಪೂಜೆ ಭಜನೆಗಳೆಲ್ಲ ನಡೆಯುತ್ತವೆ. ಈ ವರ್ಷ ಮಾಘ ಮಾಸದ ಕೃಷ್ಣ ಪಕ್ಷದ ದಿನದಂದು ಶಿವರಾತ್ರಿ ಹಬ್ಬವನ್ನು ಆಚರಣೆ ಮಾಡಲಾಗುತ್ತದೆ. ಶಿವರಾತ್ರಿಯಂದು ಶಿವಭಕ್ತರೆಲ್ಲರೂ ದಿನವಿಡೀ ಉಪವಾಸವನ್ನು ಕೈಗೊಂಡು ರಾತ್ರಿ ಜಾಗರಣೆಯನ್ನ ಮಾಡಿ ಶಿವದೇವರನ್ನ ಸ್ಮರಣೆಯನ್ನ ಮಾಡುತ್ತಾರೆ. ಮಹಾಶಿವರಾತ್ರಿಯನ್ನ ಆಚರಿಸಲು ಕಾರಣವೇನು? ಮಹಾಶಿವರಾತ್ರಿಯಂದು ಜಾಗರಣೆಯನ್ನ ಏಕೆ ಮಾಡಬೇಕು? ಇತ್ಯಾದಿ ಕುತೂಹಲಭರಿತ ಪ್ರಶ್ನೆಗಳಿಗೆಲ್ಲ ಉತ್ತರವನ್ನ ಈ ವಿಡಿಯೋ ಮೂಲಕ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನೀವಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಎಲ್ಲರೂ ಭಕ್ತಿಯಿಂದ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ಶಿವರಾತ್ರಿ ಆಚರಣೆಯ ಹಿಂದೆ ಹಲವು ನಂಬಿಕೆಗಳಿವೆ. ಈ ಮಹಾಶಿವರಾತ್ರಿಯ ದಿನವೇ ಮಧ್ಯರಾತ್ರಿಯ ಸಮಯದಲ್ಲಿ ಶಿವ ಪರಮಾತ್ಮರಿಗೂ ಪಾರ್ವತಿ ದೇವಿಗೂ ಕಲ್ಯಾಣವಾಯಿತಂತೆ. ಈ ವಿವಾಹ ಮಹೋತ್ಸವದಲ್ಲಿ ಭಾಗಿಯಾಗಲೆಂದೇ ಅಂದು ಮೂರು ಲೋಕಗಳಲ್ಲಿಯೂ ಸಹ ಜಾಗರಣೆ ಮಾಡಲಾಯಿತಂತೆ. ಇದೇ ಕಾರಣಕ್ಕಾಗಿ ಶಿವರಾತ್ರಿಯಂದು ಜಾಗರಣೆಯನ್ನ ಮಾಡಲೇಬೇಕೆಂದು ಹೇಳಲಾಗುತ್ತದೆ. ಮತ್ತೊಂದು ನಂಬಿಕೆಯ ಪ್ರಕಾರ ಸಮುದ್ರ ಮಂಥನದ ಸಮಯದಲ್ಲಿ ಹೊರಬಂದ ಹಾಲಾಹಲವನ್ನ ಮನುಕುಲದ ರಕ್ಷಣೆಗೋಸ್ಕರವೇ ಶಿವ ಪರಮಾತ್ಮರು ಕುಡಿದು ಬಿಡುತ್ತಾರೆ. ಕುಡಿದ ವಿಷವು ಗಂಟಲಿನಿಂದ ಕೆಳಗೆ ಇಳಿಯದ ರೀತಿಯಲ್ಲಿ ಪಾರ್ವತೀದೇವಿ ರಾತ್ರಿ ಇಡೀ ಗಂಟಲನ್ನ ಬಿಗಿ ಹಿಡಿದುಕೊಂಡಿದ್ದಾರಂತೆ. ನಿದ್ರೆ ಮಾಡುವುದರಿಂದ ಕುಡಿದ ವಿಷ ಬೇಗನೆ ಕೆಲಸ ಮಾಡಬಹುದೆಂಬ ಕಾರಣಕ್ಕಾಗಿಯೇ ಶಿವ ಪರಮಾತ್ಮರು ನಿದ್ರೆಗೆ ಜಾರದಂತೆಯೇ ರಾತ್ರಿ ಇಡೀ ದೇವಾನುದೇವತೆಗಳು ಶಿವದೇವರ ಭಜನೆಯನ್ನ ಮಾಡುತ್ತಾ ಅವರನ್ನ ಜಾಗೃತರನ್ನಾಗಿಸುತ್ತಾರೆ. ಇದರಿಂದ ಕುಡಿದ ವಿಷವು ಗಂಟಲಿನಲ್ಲಿಯೇ ಉಳಿದುಕೊಂಡು ಶಿವದೇವರ ಗಂಟಲು ನೀಲಿ ಬಣ್ಣಕ್ಕೆ ತಿರುಗುತ್ತದೆ. ಪಾರ್ವತಿ ದೇವಿ ಹಾಗೂ ದೇವಾನುದೇವತೆಗಳೆಲ್ಲ ರಾತ್ರಿಯಿಡೀ ಜಾಗರಣೆಯನ್ನ ಮಾಡಿ ಶಿವ ಪರಮಾತ್ಮರು ನಿದ್ರಿಸದಂತೆ ನೋಡಿಕೊಂಡು ಶಿವ ಪರಮಾತ್ಮರು ಕುಡಿದ ವಿಷವು ಗಂಟಲಿನಲ್ಲಿಯೇ ಉಳಿಯುವಂತೆ ಮಾಡಿದ ದಿನವೇ ಶಿವರಾತ್ರಿ. ಇದೇ ಕಾರಣಕ್ಕಾಗಿ ಭಕ್ತಾದಿಗಳೆಲ್ಲರೂ ಶಿವರಾತ್ರಿಯಂದು ರಾತ್ರಿ ಇಡೀ ಜಾಗರಣೆಯನ್ನ ಮಾಡಿ ಶಿವ ಪರಮಾತ್ಮರನ್ನ ಸ್ಮರಣೆ ಮಾಡುತ್ತಾರಂತೆ. ಮತ್ತೊಂದು ಕಥೆಯ ಪ್ರಕಾರ ಶಿವ ಪರಮಾತ್ಮರು ಮೊದಲ ಬಾರಿಗೆ ಲಿಂಗರೂಪಿಯಾಗಿ ಕಾಣಿಸಿಕೊಂಡ ದಿನವೇ ಮಹಾಶಿವರಾತ್ರಿ. ಲಿಂಗಪುರಾಣದ ಪ್ರಕಾರ ಒಮ್ಮೆ ದೇವಲೋಕದಲ್ಲಿ ಬ್ರಹ್ಮದೇವರು ಹಾಗೂ ಮಹಾವಿಷ್ಣು ದೇವರ ನಡುವೆ ಯಾರು ಶ್ರೇಷ್ಠರು ಎಂಬ ವಿಷಯಕ್ಕೆ ವಾಗ್ವಾದ ಉಂಟಾಗುತ್ತದೆ. ಅವರಿಬ್ಬರ ನಡುವಿನ ವಾದ ವಿಕೋಪಕ್ಕೆ ತಿರುಗದಾಗ ಶಿವ ಪರಮಾತ್ಮರು ಅವರಿಬ್ಬರ ನಡುವೆ ಅಗ್ನಿಸ್ತಂಭದ ರೂಪದಲ್ಲಿ ನಿಂತು ಅವರಿಬ್ಬರಿಗೂ ಅಗ್ನಿಸ್ತಂಭದ ಮೂಲವನ್ನು ಕಂಡುಹಿಡಿಯುವಂತೆ ತಿಳಿಸುತ್ತಾರೆ. ಬ್ರಹ್ಮದೇವ ಹಂಸದ ರೂಪವನ್ನು ತಾಳಿ ಸ್ತಂಭದ ಶಿರವನ್ನು ಹುಡುಕಲು ಮೇಲ್ಮುಖವಾಗಿ ಸಾಗಿದ್ರೆ, ವಿಷ್ಣು ಪರಮಾತ್ಮರು ವರಾಹ ಅವತಾರವನ್ನು ತಾಳಿ ಕಂಬದ ತಳವನ್ನು ಹುಡುಕಲು ಕೆಳಮುಖರಾಗಿ ತೆರಳುತ್ತಾರೆ. ಆದರೆ ಇಬ್ಬರಿಗೂ ಕಂಬದ ತುದಿಯನ್ನು ತಲುಪಲು ಸಾಧ್ಯವಾಗುವುದಿಲ್ಲ. ಇಬ್ಬರೂ ಸಹ ವಿಫಲರಾಗುತ್ತಾರೆ. ಆದರೆ ಸೋಲನ್ನೊಪ್ಪದ ಬ್ರಹ್ಮದೇವ ಅಗ್ನಿಸ್ತಂಭದ ಶಿರದಿಂದ ಬೀಳುತ್ತಿದ್ದಂಥ ಕೇದಿಗೆ ಪುಷ್ಪವನ್ನು ಹಿಡಿದು ತಂದು ತಾವು ಅಗ್ನಿಸ್ತಂಭದ ಶಿರವನ್ನು ತಲುಪಿ ಅಲ್ಲಿನಿಂದ ಈ ಪುಷ್ಪವನ್ನು ತಂದಿರುವೆ ಎಂದು ಸುಳ್ಳನ್ನು ನುಡಿಯುತ್ತಾರೆ. ಬ್ರಹ್ಮದೇವರ ಮೋಸದ ಬಗ್ಗೆ ಕೋಪಗೊಂಡ ಶಿವ ಪರಮಾತ್ಮರು ಇಡೀ ಲೋಕದಲ್ಲಿ ಬ್ರಹ್ಮದೇವರನ್ನ ಯಾರೂ ಪೂಜಿಸಬಾರದು ಎಂಬ ಶಾಪವನ್ನು ನೀಡಿ ಲಿಂಗ ರೂಪವನ್ನು ತಾಳುತ್ತಾರೆ. ಶಿವದೇವರು ಹೀಗೆ ಲಿಂಗ ರೂಪವನ್ನು ತಾಳಿದ ದಿನವನ್ನೇ ಶಿವರಾತ್ರಿ ಎಂದು ಆಚರಿಸಲಾಗುತ್ತದೆ. ಶಿವರಾತ್ರಿಯಂದು ಉಪವಾಸ ಜಾಗರಣೆಯನ್ನು ಮಾಡಿ ಶಿವದೇವರನ್ನ ಬಿಲ್ವಪತ್ರೆಯಿಂದ ಪೂಜಿಸಿದರೆ ಅಶ್ವಮೇಧ ಯಾಗ ಮಾಡಿದ ಪುಣ್ಯ ಲಭಿಸುತ್ತದೆ. ಶಿವರಾತ್ರಿಯ ಆಚರಣೆ ಮಹತ್ವವನ್ನು ಸಾರುವಂಥ ಕಥೆಯೊಂದಿದೆ. ಈ ಕಥೆಯ ಪ್ರಕಾರ ಬೇಡನೊಬ್ಬನು ಕಾಡಿಗೆ ಬೇಟೆಗಾಗಿ ತೆರಳಿರುತ್ತಾನೆ. ಇಡೀ ದಿನ ಕಾಡಿನಲ್ಲಿಯೇ ಸುತ್ತಾಡಿದರೂ ಸಹ ಆತನಿಗೆ ಬೇಟೆ ದೊರಕುವುದಿಲ್ಲ. ಒಂದು ಬೇಟೆಯೂ ದೊರಕದೆಯೇ ಆತ ಬೇಟೆಗಾಗಿ ಹುಡುಕುತ್ತಾ ಕಾಡಿನಲ್ಲಿಯೇ ದಾರಿ ತಪ್ಪಿಬಿಡುತ್ತಾನೆ. ಅಷ್ಟರಲ್ಲಾಗಲೇ ಕತ್ತಲಾಗಿದ್ದ ಕಾರಣದಿಂದಾಗಿ ಕ್ರೂರ ಮೃಗಗಳಿಂದ ತಪ್ಪಿಸಿಕೊಳ್ಳಲು ಮರವೊಂದನ್ನು ಏರಿ ಕುಳಿತುಕೊಳ್ಳುತ್ತಾನೆ. ರಾತ್ರಿ ಏನಾದರೂ ನಿದ್ರೆ ಹತ್ತಿಬಿಟ್ರೆ ಮರದಿಂದ ಬಿದ್ದು ಬಿಟ್ಟು ಪ್ರಾಣಿಗಳಿಗೆ ಆಹಾರವಾಗಿ ಬಿಡುತ್ತೇನೆ ಎಂಬ ಭಯದಿಂದ ರಾತ್ರಿ ಇಡೀ ಎಚ್ಚರವಾಗಿರಲು ತಾನು ಕುಳಿತಿದ್ದಂಥ ಮರದ ಎಲೆಗಳನ್ನು ಒಂದೊಂದಾಗಿ ಕಿತ್ತು ಕೆಳಗೆ ಎಸೆಯತೊಡಗುತ್ತಾನೆ. ಆಶ್ಚರ್ಯವೆಂದರೆ ಆತ ಕುಳಿತಿದ್ದ ಮರ ಬಿಲ್ವಪತ್ರೆಯ ಮರವಾಗಿರುತ್ತದೆ. ಆ ಮರದಡಿ ಒಂದು ಶಿವಲಿಂಗವಿರುತ್ತದೆ. ಆತನು ಕಿತ್ತು ಹಾಕುತ್ತಿದ್ದಂಥ ಬಿಲ್ವಪತ್ರೆಗಳೆಲ್ಲ ಶಿವಲಿಂಗದ ಮೇಲೆಯೇ ಬೀಳುತ್ತಿರುತ್ತವೆ. ಅಷ್ಟೇ ಅಲ್ಲದೆ ಆ ದಿನ ಮಹಾಶಿವರಾತ್ರಿಯಾಗಿರುತ್ತದೆ. ಆತನಿಗೆ ಅರಿವಿಲ್ಲದೆಯೇ ಆತನು ರಾತ್ರಿ ಇಡೀ ಜಾಗರಣೆಯನ್ನ ಮಾಡಿ ಶಿವಪೂಜೆಯನ್ನ ಮಾಡಿಬಿಡುತ್ತಾನೆ. ಜೊತೆಗೆ ಬೇಟೆ ಸಿಗದ ಕಾರಣ ಉಪವಾಸವನ್ನು ಸಹ ಆತ ಮಾಡಿರುತ್ತಾನೆ. ಇದರಿಂದ ಶಿವರಾತ್ರಿಯ ಪೂಜಾ ಫಲವು ಆತನಿಗೆ ದೊರೆತು ಆತನು ಮರಣಿಸಿದಾಗ ಕೈಲಾಸದಿಂದ ಶಿವದೂತರು ಬಂದು ಆತನ ಆತ್ಮವನ್ನ ಕೈಲಾಸಕ್ಕೆ ಕರೆದೊಯ್ಯುತ್ತಾರೆ. ಶಿವರಾತ್ರಿ ಆಚರಣೆ ಹೇಗೆ? ಮಹಾಶಿವರಾತ್ರಿಗೆ ಹೆಚ್ಚು ಪವಿತ್ರತೆ ಮತ್ತು ಪ್ರಾಮುಖ್ಯತೆ. ಅಂದು ನಾವು ಆಚರಿಸುವ ಉಪವಾಸದಿಂದ ಮಹಾಶಿವರಾತ್ರಿ ಹಬ್ಬದಂದು ಇಡೀ ದಿನ ಉಪವಾಸವಿದ್ದು ರಾತ್ರಿ ಜಾಗರಣೆಯನ್ನು ಮಾಡಿ ಮರುದಿನ ಮುಂಜಾನೆಯೇ ಪೂಜೆಯ ಬಳಿಕ ಆಹಾರವನ್ನು ಸ್ವೀಕರಿಸಬೇಕು. ಶಿವರಾತ್ರಿಯ ದಿನ ಕಟ್ಟುನಿಟ್ಟಿನ ಉಪವಾಸವನ್ನು ಮಾಡಲಾಗದವರು ಹಾಲು ಅಥವಾ ಹಣ್ಣಿನ ರಸವನ್ನು ತೆಗೆದುಕೊಳ್ಳುತ್ತಾರೆ. ಶಿವರಾತ್ರಿಯ ಮರುದಿನ ಉಪವಾಸವನ್ನು ಕೊನೆಗೊಳಿಸುವಾಗ ಮೊದಲು ಶಿವದೇವರ ಪ್ರಸಾದವನ್ನು ಸ್ವೀಕರಿಸಿ ಉಪವಾಸವನ್ನು ಕೊನೆಗೊಳಿಸಿ ತಿಳಿಸುವಂಥ ಪರಿಪಾಠವಿದೆ. ಶಿವರಾತ್ರಿಯ ದಿನದಂದು ಓಂ ನಮಃ ಶಿವಾಯ ಎನ್ನುವ ನಾಮಜಪವನ್ನು ಮಾಡುವ ಜೀವಕ್ಕೆ ಶಿವದೇವರು ಸೂಕ್ಷ್ಮ ಶಕ್ತಿಯನ್ನು ಕರುಣಿಸುತ್ತಾರೆ. ಶಿವದೇವರು ಅಭಿಷೇಕ ಪ್ರಿಯರು. ಈ ದಿನ ಶಿವದೇವರಿಗೆ ಅಭಿಷೇಕ ಮಾಡುವುದರಿಂದ ಎಲ್ಲ ರೀತಿಯ ದುಃಖ ದುಮ್ಮಾನಗಳಾಗಲಿ ಅಥವಾ ಯಾವುದೇ ರೀತಿಯ ಭಯವಾಗಲಿ ನಿವಾರಣೆಯಾಗುತ್ತವೆ. ಮಹಾಶಿವರಾತ್ರಿಯಂದು ದೇಗುಲಗಳಲ್ಲಿ ವಿವಿಧ ಆಚರಣೆಗಳನ್ನು ಮಾಡಲಾಗುತ್ತದೆ. ಶಿವದೇವರು ಅಭಿಷೇಕ ಪ್ರಿಯರಾದ್ದರಿಂದ ಶಿವರಾತ್ರಿಯ ದಿನ ರಾತ್ರಿ ಇಡೀ ದೇವಾಲಯಗಳಲ್ಲೆಲ್ಲ ಶಿವದೇವರಿಗೆ ಗಂಗಾಭಿಷೇಕ, ರುದ್ರಾಭಿಷೇಕ, ಪಂಚಾಮೃತ ಅಭಿಷೇಕ ಸೇರಿದಂತೆ ಹಲವು ವಿವಿಧ ರೀತಿಯ ಅಭಿಷೇಕಗಳನ್ನು ಮಾಡಲಾಗುತ್ತದೆ. ಹಾಲು, ಜೇನುತುಪ್ಪ, ಹೂಗಳು ಹಾಗೂ ಬಿಲ್ವಪತ್ರೆಗಳಲ್ಲಿ ಶಿವನಿಗೆ ಅರ್ಪಿಸಲಾಗುತ್ತದೆ. ಜೊತೆಗೆ ಓಂ ನಮಃ ಶಿವಾಯ ಎಂಬ ಶಿವ ಪಂಚಾಕ್ಷರಿ ಮಂತ್ರವನ್ನು ಪಠಿಸಲಾಗುತ್ತದೆ.
ಶಿವರಾತ್ರಿಯ ದಿನ ಉಪವಾಸವಿದ್ದು ಶಿವದೇವರ ದೇಗುಲಗಳಿಗೆ ಭೇಟಿ ನೀಡಿ ಶಿವದೇವರ ದರ್ಶನವನ್ನು ಪಡೆದ ನಂತರ ನಿದ್ರೆಯನ್ನು ಮಾಡದೆ Shiva ಧ್ಯಾನವನ್ನು ಮಾಡುವಂಥ ಭಕ್ತಾದಿಗಳ ಎಲ್ಲ ಪಾಪಗಳು ಕಳೆದು ಮೋಕ್ಷ ಪ್ರಾಪ್ತಿಯಾಗುತ್ತದೆ. ಇದು ಮಹಿಳಾ ಮಣಿಯರಿಗೆ ಅತ್ಯಂತ ವಿಶೇಷವಾದ ಹಬ್ಬ. ವಿವಾಹಿತ ಮಹಿಳೆಯರು ಶಿವರಾತ್ರಿ ಹಬ್ಬವನ್ನು ಆಚರಿಸಿದರೆ ಅವರ ಪತಿಗೆ ದೀರ್ಘಾಯುಷ್ಯ ದೊರೆಯುತ್ತದೆ. ಮದುವೆಯಾಗದ ಹೆಣ್ಣು ಮಕ್ಕಳು ಶಿವರಾತ್ರಿಯಂದು Shiva ಪರಮಾತ್ಮರನ್ನು ಪೂಜಿಸಿದರೆ ಪರಶಿವರಂತಹ ಪತಿ ದೊರೆಯುತ್ತಾರೆ. ಶಿವರಾತ್ರಿ ಆಚರಣೆಯು ವೈಜ್ಞಾನಿಕ ಹಿನ್ನೆಲೆ. ಶಿವರಾತ್ರಿ ಬಂದಿತೆಂದರೆ ಸಾಕು, ಚಳಿಗಾಲ ಮುಗಿದು ಬೇಸಿಗೆ ಪ್ರಾರಂಭವಾಗುತ್ತದೆ. ಹವಾಮಾನದ ಹಠಾತ್ ಬದಲಾವಣೆಯಿಂದಾಗಿ ಮನುಷ್ಯನ ದೇಹದಲ್ಲಿಯೂ ಸಹ ಬಹಳಷ್ಟು ಬದಲಾವಣೆಗಳು ಉಂಟಾಗಿ ರೋಗಗಳು ಕಂಡುಬರುವ ಸಾಧ್ಯತೆಗಳಿರುತ್ತವೆ. ಲಂಘನಂ ಪರಮೌಷಧಂ ಎಂಬ ಗಾದೆ ಮಾತೊಂದಿದೆ. ಅಂದರೆ ಎಲ್ಲ ಕಾಯಿಲೆಗಳಿಗೂ ಉಪವಾಸವೇ ಮದ್ದು. ಶಿವರಾತ್ರಿಯಂದು ಉಪವಾಸವಿದ್ದು ಶಿವದೇವರಿಗೆ ಬಿಲ್ವಪತ್ರೆಯನ್ನು ಅರ್ಪಿಸಿ ನಾವು ಪೂಜಿಸುತ್ತೇವೆ. ಈ ಬಿಲ್ವಪತ್ರೆಗಳಲ್ಲಿ ಉಸಿರಾಟದ ತೊಂದರೆಯನ್ನು ನಿವಾರಿಸಬಲ್ಲಂಥ ಶಕ್ತಿ ಅಡಕವಾಗಿರುತ್ತದೆ. ಬಿಲ್ವಪತ್ರೆಯನ್ನು ಲಿಂಗದ ಮೇಲೆ ಹಾಕುವಾಗ ಅದರ ವಾಸನೆ ನಮ್ಮ ದೇಹದ ಒಳಗೆ ಹೋಗುತ್ತದೆ. ಇದರಿಂದ ರೋಗ ರುಜಿನಗಳಿಂದ ನಾವು ಮುಕ್ತರಾಗಬಹುದು. ಅಷ್ಟು ಮಾತ್ರವಲ್ಲದೆ ಶಿವರಾತ್ರಿಯಂದು Shiva ಪರಮಾತ್ಮರಿಗೆ ನೀರಿನ ಅಭಿಷೇಕವನ್ನು ಮಾಡುತ್ತೇವೆ. ಶಿವಲಿಂಗಗಳು ವಿಶಿಷ್ಟವಾದ ಕಲ್ಲಿನಿಂದ ಮಾಡಲ್ಪಟ್ಟಿರುತ್ತವೆ. ಅವುಗಳ ಮೇಲೆ ನೀರು ಬಿದ್ದಾಗ ಆ ಲಿಂಗಗಳಿಂದ ಬಹಳಷ್ಟು ಶಕ್ತಿ ಹೊರಹೊಮ್ಮುತ್ತದೆ. ಈ ಶಕ್ತಿ ನಮ್ಮ ದೇಹದ ಮುಖಾಂತರವೂ ಪ್ರವಹಿಸಿ ನಮ್ಮಲ್ಲಿ ಸಕಾರಾತ್ಮಕ ಶಕ್ತಿಯನ್ನು ಉಂಟು ಮಾಡುತ್ತವೆ ಹಾಗೂ ನಮ್ಮೊಳಗಿನ ಆತ್ಮವು ಹೊಸ ಚೈತನ್ಯದಿಂದ ಜಾಗೃತವಾಗುತ್ತದೆ. ಆತ್ಮೀಯರೇ, ಮಹಾಶಿವರಾತ್ರಿ ಹಬ್ಬದ ಕುರಿತಾಗಿ ಹಲವಾರು ವಿಶೇಷ ಮಹತ್ವದ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ Shiva ಪರಮಾತ್ಮರ ಕೃಪಾ ಕಟಾಕ್ಷ ಸದಾ ಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ವಿಶೇಷವಾದ ವಿಡಿಯೋ ಮುಗಿಸ್ತಿದ್ದೇನೆ. ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತೋದನ್ನು ಮರಿಬೇಡಿ. ಎಲ್ಲರೂ ಭಕ್ತಿಯಿಂದ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.